Hi friends, welcome to my channel Happy Gardening. ಇವತ್ತು ನೋಡಿ ಅರಿಶಿನ ಎಲ್ಲ ಎಲೆ ಎಲ್ಲ ಒಣಗಕ್ಕೆ ಬಂದಿದೆ. ಇದು ಯಾವಾಗ ತೆಗಿಬೇಕು ಗೊತ್ತಿಲ್ಲ. ಇದು ನಾನು ಆಲ್ಮೋಸ್ಟ್ ಜೂನಲ್ಲಿ ಹಾಕಿರೋದು ಅರಿಶಿನ. ನೋಡಿ, ಇದು ಗಿಡಗಳಿಗೆ ಸಪೋರ್ಟ್ ಕೊಡೋಕ್ಕೆ ಕಡ್ಡಿಗಳೆಲ್ಲ ಇಟ್ಟಿದ್ದೀನಿ ಸೈಡಲ್ಲಿ. ಅವಾಗ ತುಂಬ ಗಿಡ ಇದ್ದಾಗ ಜಾಸ್ತಿ ಇಟ್ಕೊಂಡಿದ್ದೆ. ಇದು ನೋಡಿ ಅರಿಶಿನ ಎಲೆ ಎಲ್ಲ ಫುಲ್ಲು ಕೆಳಗಡೆ ಎಲೆ ಎಲ್ಲ ಡ್ರೈ ಆಗಿ ಬರ್ತಾಯಿದೆ. ಮತ್ತು ಸ್ಮೆಲ್ಲು ತುಂಬ ಚೆನ್ನಾಗಿದೆ ಅದ್ರದ್ದು. ಗಿಡ ಅಳ್ಳಾಡ್ಸಿದ ತಕ್ಷಣವೇ ಸಿಕ್ಕಾಪಟ್ಟೆ ಸ್ಮೆಲ್ ಬರುತ್ತೆ ಅದ್ರದ್ದು ಅರಿಶಿನದ್ದು. ಇದು ಇನ್ನೂ ಬಿಡಬೇಕಾ ತೆಗಿಬೇಕಾ ಗೊತ್ತಿಲ್ಲ. ನೀವು ನನ್ನ ವಿಡಿಯೋ ನೋಡೋರು ನಿಮಗೆ ಗೊತ್ತಾದರೆ ಹೇಳಿ, ಇನ್ನೂ ಸ್ವಲ್ಪ ದಿವಸ ಇರಬೇಕಾ ಇಲ್ಲ ಈಗಲೇ ತೆಗಿಲ್ಲ ಅರಿಶಿಣನ ಅಂತ. ನೋಡಿ, ತೆಗೆದು ನೋಡಿದೆ, ಇದು ಲಾಸ್ಟಲ್ಲಿ ಬಂದಿರೋದು ಬ್ರ್ಯಾಂಚು. ಇದು ದಪ್ಪ ಇರೋದೆಲ್ಲ ಫಸ್ಟೇ ಬಂದಿರೋದು. ನಾನು ಸಣ್ಣದು ಎರಡು ಗೆಡ್ಡೆ ಇಟ್ಟಿದ್ದೆ ಊರಿಂದ ತಗೊಬಂದು ಚಿಕ್ಕದು. ಇವಾಗ ಇಷ್ಟು ದೊಡ್ಡದು ಗಿಡ ಆಗಿದೆ. ಅದು ಎಷ್ಟು ಸಿಗುತ್ತೆ ಅರಿಶಿನ ನಾನು ನೀವು ಹೇಳಿದ ಮೇಲೆ ಹಾರ್ವೆಸ್ಟ್ ಮಾಡಿದಾಗ ನಾನು ನಿಮ್ಗೆ ಹಾಕ್ತೀನಿ. ಮತ್ತು ಇಲ್ಲಿ ನೋಡಿ, ಇದೆಲ್ಲ ಸ್ಪೈಡರ್ ಪ್ಲ್ಯಾಂಟು. ಕರ್ಬೇವಿನ ಸೊಪ್ಪಿಂದು ಗಿಡನ ನಾನು ಬಕೀಟಲ್ಲಿ ಇಟ್ಟಿದ್ದೀನಲ್ಲ, ಅದ್ರ ಸುತ್ತ ನಾನು ಇವನ್ನ ಇಟ್ಟಿದ್ದೀನಿ. ನೋಡಿ, ಕರ್ಬೇವಿನ ಸೊಪ್ಪಿನ ಗಿಡ ತುಂಬ ಚೆನ್ನಾಗಿ ಬರ್ತಿತ್ತು. ಆದರೆ ಈಗ ಆ ಕಡೆ ಮನೆ ಕಟ್ತಾ ಇದ್ದಾರಲ್ಲ, ಅದೆಲ್ಲ ಫುಲ್ಲು ಸಿಮೆಂಟೆಲ್ಲ ಕರ್ಬೇವಿನ ಗಿಡದ ಮೇಲೆ ಇದೆ. ನಾನು ಅದಕ್ಕೆ ಹಾರ್ವೆಸ್ಟ್ ಮಾಡ್ಕೊಳ್ಳೋದೇ ಬಿಟ್ಬಿಟ್ಟಿದ್ದೀನಿ. ಆವಾಗ ಬೇಕಾದಾಗ ಫ್ರೆಶ್ ಆಗಿ ಒಂದೊಂದು ಕಡ್ಡಿ ಕಿತ್ಕೋತಾ ಇದ್ದೆ. ಈ ನಡುವೆ ಅಂತೂ ಕಿತ್ಕೊಂಡೇ ಇಲ್ಲ. ಅದಕ್ಕೆ ನೀವು ನೋಡ್ಬೋದು ಎಲ್ಲ ಹಾಗೇ ಇದೆ ಕರ್ಬೇವಿನ ಸೊಪ್ಪು ಎಲ್ಲ ಬ್ರ್ಯಾಂಚಸಲ್ಲೂ. ಇಲ್ಲಾಂದರೆ ಅಟ್ಲೀಸ್ಟ್ ಒಂದೊಂದು ವಾರದಲ್ಲಿ ಒಂದು ಎರಡು ದಿವಸನಾದರೂ ಸ್ವಲ್ಪ ಸ್ವಲ್ಪ ನಾನು ಕರ್ಬೇವಿನ ಸೊಪ್ಪು ಕಿತ್ಕೋತಾ ಇದ್ದೆ. ಈ ನಡುವೆ ಫುಲ್ಲು ಕಿತ್ಕೊಂಡೇ ಇಲ್ಲ ನೋಡಿ, ಹಾಗೆ ಬಂಚ್ ಬಂಚ್ ಹಾಗೇ ಇದೆ ಎಲೆ ಎಲ್ಲ. ಫುಲ್ಲು ಸಿಮೆಂಟೆಲ್ಲ ಉದುರಿಸ್ಬಿಟ್ಟಿದ್ದಾರೆ. ಮತ್ತು ಕಂಬಿ ಮೇಲೂ ನೋಡ್ಬೋದು ನೀವು, ಫುಲ್ಲು ಕಂಬಿ ಮೇಲೂ ಎಲ್ಲ ಸಿಮೆಂಟ್ ಎಲ್ಲ ಗಿಡಗಳ ಮೇಲೂ ಬಿದ್ದಿದೆ. ಸ್ವಲ್ಪ ಗಿಡಗಳಿಗೆ ಆವಾಗಲೇ ನೀರು ಹಾಕ್ತೆ ಹೊರ್ಟೋಯ್ತು, ಇನ್ನೂ ಸ್ವಲ್ಪ ಹಾಗೇ ಇದೆ. ಸ್ಪೈಡರ್ ಪ್ಲ್ಯಾಂಟು ಮತ್ತು ಫ್ಲವರಿಂಗ್ ಆಗ್ತಾಯಿದೆ, ಬೇಬಿ ಪ್ಲ್ಯಾಂಟ್ಸ್ ಬರುತ್ತೆ ನೋಡಿ. ಇದು ಶುಂಠಿದು ಒಂದು ಗೆಡ್ಡೆ ಹಾಕಿದ್ದೆ, ಅದು ಶುಂಠಿದೂ ಬಂದಿದೆ. ಬಿಸಿಲು ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಗಿಡಗಳೆಲ್ಲ ಡಲ್ಲಾಗಿ ಕಾಣಿಸ್ತಾ ಇದೆ ಬಿಸಿಲಿಲ್ದಲ್ಲ ಇರೋದಕ್ಕೆ. ಮತ್ತು ನೋಡಿ, ಪಾಟಲ್ಲಿ ನೀರು ತುಂಬ್ಕೊಂಬಿಟ್ಟಿದೆ, ಅದಕ್ಕೆ ಹೋಲ್ ಮಾಡಬೇಕು. ಅಮರ್ ಲಿಲಿದು ಅಷ್ಟೇ ತುಂಬ ಎಲೆ ಎಲ್ಲ ಒಣಗೋದಂಗೆ ಆಗ್ತಾಯಿದೆ. ಇದು ನೋಡಿ ಎಕ್ಸೋರಾ, ಅದು ಚೆನ್ನಾಗಿ ಗ್ರೋತ್ ಆಗ್ತಿದೆ. ಸ್ವಲ್ಪ ಲೈಟಾಗಾದರೂ ಬಿಸಿಲು ಬೀಳಬೇಕು ಗಿಡಗಳಿಗೆ, ಇಲ್ಲಾಂದರೆ ಕಷ್ಟ. ನೋಡಿ, ಎಲ್ಲ ಹೊಸ ಮೊಗ್ಗು ಬರ್ತಿದೆ. ಇದು ಯೆಲ್ಲೋ ಕಲರ್ದು. ನೋಡಿ, ಇಷ್ಟು ಎಲೆ ಸಿಕ್ತು ನನಗೆ. ಅಮರ್ ಲಿಲಿದೆಲ್ಲ ಕ್ಲೀನ್ ಮಾಡಿದೆ ಇವತ್ತು. ಇನ್ನೂ ಒಂದೊಂದು ಹಾಗೇ ಇದೆ, ಯಾಕೆಂದರೆ ಬಿಸಿಲು ಬೀಳ್ತಾ ಇಲ್ವಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ಎಲೆ ಎಲ್ಲ ಅರ್ಶಿಣಕ್ಕಾಗಿ ಒಣಗೋಗ್ತಾ ಇದೆ. ಮತ್ತು ನೋಡಿ ಸುಗಂಧರಾಜವನ್ನು ಅಷ್ಟೇ ಎಲ್ಲ ಹೋಗಿ ಹೋಗ್ಬಿಟ್ಟಿದೆ ಎಲೆ ಎಲ್ಲ. ಇವಾಗ ಹೊಸ ಚಿಗುರು ಬರ್ತಿದೆ, ನೆಕ್ಸ್ಟ್ ಹೇಗೆ ಬರುತ್ತೆ ನೋಡಬೇಕು. ಅದು ಜೂನಲ್ಲಿ ಫ್ಲವರಿಂಗ್ ಆಗುತ್ತೆ, ಆ ಟೈಮ್ ಅಷ್ಟೊತ್ತಿಗೆ ನೋಡಬೇಕು. ಇದು ಸೇವಂತಿಗೆ ಗಿಡ ನಾವು ಇದ್ರ ನರ್ಸರಿಯಿಂದ ತಂದಿದ್ದಿತ್ತು. ಫ್ಲವರಿಂಗ್ ಆದಮೇಲೆ ಒಣಗಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಅದಕ್ಕೋಸ್ಕರ ಸ್ವಲ್ಪ ಒಂದು ನಾಲ್ಕೈದು ಕಟಿಂಗ್ಸು ಬೇರೆ ಬೇರೆ ಪಾಟಿಗೆ ಹಾಕ್ಕೊಂಡಿದ್ದೀನಿ. ನೋಡಿ ಅಮರ್ ಲಿಲಿಯಲ್ಲಿ ಹೊಸದು ಬೇಬಿ ಪ್ಲ್ಯಾಂಟ್ಸ್ ತಿರ್ಗಾ ಬರ್ತಾಯಿದೆ. ಇದು ಒಂದು ಗೆಡ್ಡೆಯಿಂದ ನಾನು ಆವಾಗಲೇ ತೋರಿಸಿದ್ನಲ್ವ, ಅಷ್ಟು ಗೆಡ್ಡೆ ಆಗಿತ್ತು, ಸಪ್ರೇಟ್ ಮಾಡಿದ್ದೆ. ಇವಾಗ ತಿರ್ಗಾ ಬೇಬಿ ಪ್ಲ್ಯಾಂಟ್ಸ್ ಎಲ್ಲ ಬಂದಿದೆ ತಿರ್ಗಾ ಅದರಲ್ಲಿ. ಇದು ಒಂದೇ ಒಂದು ದಂಟಿನ ಸೊಪ್ಪು ಬಿಟ್ಕೊಂಡಿದ್ದೀನಿ ಬೀಜ ಆಗಲಿ ಅಂದ್ಬಿಟ್ಟು. ಮತ್ತು ನೋಡಿ ಇದು ಒಂದೇ ಒಂದು ಬೀನ್ಸು ಮೊಳಕೆ ಬಂದಿತ್ತು, ಇದು ತೆಗಿವಾಗ ಅದು ಹಾಕಿದ್ದೀನಿ, ಗಿಡ ಬಂದಿದೆ, ನೋಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು. ಇದಂತೂ ಫುಲ್ಲು ಎಲ್ಲ ಹೂವು ಆಗಿ ನಿಂತಿದೆ ಇವಾಗ. ಡೈರೆ ಗಿಡನೂ ಅಷ್ಟೇ ಹೂವು ಬರಲಿಲ್ಲ ಈ ಸತಿ. ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಹೂವು ಬಂದಿತ್ತು, ಪಿಂಕ್ ಕಲರು ಶಾರ್ಟ್ಸ್ ಹಾಕಿದ್ದೆ, ನೀವು ನೋಡಿರ್ತೀರ. ಈ ಸತಿ ಹೂವು ಬಂದಿಲ್ಲ, ಈ ಬಿಸಿಲಿಲ್ದಲ್ಲೇ ಇರೋದ್ರಿಂದ. ಹೋದ ಸತಿ ಟೆರೆಸ್ ಮೇಲಿತ್ತು, ತುಂಬ ಚೆನ್ನಾಗಿ ಹೂವು ಬಂದಿತ್ತು. ಇದಷ್ಟೇ ರೆಡ್ ಮೆರೂನ್ ಕಲರ್ದು ಹೈಬಿಸ್ಕಸ್ಸು ತುಂಬ ಚೆನ್ನಾಗಿ ಬರ್ತಾಯಿದೆ ಅದೂ ನೋಡಿ, ಮೊಗ್ಗೆಲ್ಲ ಆಗ್ತಾಯಿದೆ. ವಿಂಟರಲ್ಲಿ ಆ್ಯಕ್ಚುಲಿ ಫ್ಲವರಿಂಗ್ ಕಮ್ಮಿ ಇರುತ್ತೆ ಹೈಬಿಸ್ಕಸ್ಸಲ್ಲಿ. ಇವಾಗ ಇವು ಒಂದೊಂದೇ ಬಿಡ್ತಾಯಿದೆ. ಇದು ಅಷ್ಟೇ ತಿರ್ಗಾ ಅದೇ ರೀತಿ ಅದೇನಾಗಿದೆ ಗೊತ್ತಿಲ್ಲ ಗಿಡಕ್ಕೆ, ಫುಲ್ಲು ನೋಡಿ ಈ ರೀತಿ ಎಲೆ ಎಲ್ಲ ಸುತ್ಕೊಂಡ್ಬಿಡುತ್ತೆ. ಔಷಧಿ ಹೊಡೆದಾಯ್ತು ಎಲ್ಲ ಮಾಡಿದ್ರೂ ವೈಟ್ದು ಫಂಗಸ್ ಥರ ಆಗಿದೆ. ನೋಡಿ ಇದು ಸೇವಂತಿಗೆ ಗಿಡ, ಅಲ್ಲಿ ಮೈನ್ ಪ್ಲ್ಯಾಂಟ್ಸ್ ಇದ್ದಾವೆ. ಇದು ಬ್ಲೇ ಬೇಬಿ ಪ್ಲ್ಯಾಂಟ್ಸ್ ಹಾಕಿದ್ಮೇಲೆ ಇಷ್ಟು ದೊಡ್ಡದಾಗಿ ಹೂವು ಬಿಟ್ಟು ಇವಾಗ ತಿರ್ಗಾ ಕೆಳಗಡೆ ಎಲ್ಲ ಬೇಬಿ ಪ್ಲ್ಯಾಂಟ್ಸ್ ಬರ್ತಿದೆ. ಇದು ಒಂದರಲ್ಲಿ ಒಂದೇ ಒಂದು ಮೆಣಸಿನ್ಕಾಯಿ ಗಿಡ ಇದೆ, ಒಂದು ಗಿಡಕ್ಕೆ ಒಂದೇ ಬಿಟ್ಟಿರೋದು ಈ ಸತಿ. ಬಿಸಿಲು ಮೆಣಸಿನ್ಕಾಯಿ ಗಿಡಕ್ಕೆ ಅದು ಫ್ಲವರಿಂಗ್ ಆಗೋ ಟೈಮಲ್ಲಿ ತುಂಬ ಬಿಸಿಲು ಬೀಳಬೇಕು. ನೋಡಿ ಎಷ್ಟುದ್ದ ಇದೆ, ಈ ಸತಿ ಒಂದೇ ಬಿಟ್ಟಿತ್ತು. ಇದು ಹಸ್ ಇನ್ನೂ ಅಶ್ ಹಸ್ರುಗಿದ್ದಾಗಲೂ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೆ ವೀಡಿಯೋದಲ್ಲಿ. ಇವಾಗ ರೆಡ್ ಆಗೋಕ್ಕೆ ಬಂದಿದೆ. ಅದು ಒಂದೇ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ಗಿಡಕ್ಕೆ ಅಂದ್ಬಿಟ್ಟು ನಾನು ಕಿತ್ಕೊಳ್ಳೋಕ್ಕೆ ಹೋಗಿಲ್ಲ, ಅದರಲ್ಲೇ ಇಟ್ಟಿದ್ದೀನಿ. ನೋಡಿ ಬಿಸಿಲು ಕಮ್ಮಿ ಆಗಿರೋದ್ರಿಂದ ಎಲೆ ಎಲ್ಲ ವೈಟ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತು ಮೊಗ್ಗು ಆಗಿದ್ದವು ಎಷ್ಟು ಚೆನ್ನಾಗಿ ಹೂವು ಬಿಡ್ತಿತ್ತು ಬಿಸಿಲಿದ್ದಾಗ, ಇವಾಗೆಲ್ಲ ರೋಸೆಲ್ಲ ಎಲ್ಲೋ ಆಗಿ ಬೀಳೋಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತು ಪತ್ರೆ ಗಿಡ ಇವಾಗ ಸ್ವಲ್ಪ ಚೆನ್ನಾಗಿ ಬರ್ತಾಯಿದೆ. ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಇದು ರೋಡಲ್ಲಿ ಸಿಕ್ಕಿದ ಗಿಡ ಅಂತ. ತಂದಮೇಲೆ ಮಕ್ಕಳಿರೋ ಮನೇಲಿ ಇರಲೇಬೇಕು ಪತ್ರೆ. ನನ್ನ ಮಕ್ಕಳಂತೂ ಒಂದೊಂದು ಕಿತ್ಕೊಂಡು ತಿಂತಾ ಇರ್ತಾರೆ ಎಲೆನ. ನೋಡಿ ಇದು ಕಟ್ ಮಾಡಿ ಹಾಕಿದ್ದೆ, ಇದು ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ಕಟಿಂಗ್ ಇಟ್ಟಿದ್ದಿತ್ತು. ಕೆಳಗಡೆ ಬ್ರ್ಯಾಂಚ್ನ ಕಟ್ ಮಾಡಿ ಇಟ್ಟಿದ್ದೆ, ಹೊಸ ಚಿಗುರು ಬಂದಿದೆ ಅದರಲ್ಲೂ.
ನೋಡಿ ದಾಸವಾಳ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಆಗ್ತಾಯಿದೆ ಇವಾಗ ಔಷಧಿ ಹೊಡೆದ್ಮೇಲೆ. ನೋಡಿ ಇದಕ್ಕೂ ಅಷ್ಟೇ ಅದೇ ರೀತಿ ಎಲೆ ಮುದ್ರಕೊಂಡು ಹೋಗ್ಬಿಡ್ತಾಯಿತ್ತು. ಇನ್ನೂ ಸ್ವಲ್ಪ ಕಡೆ ಹಾಗೇ ಇದೆ, ಸ್ವಲ್ಪ ಕಡೆ ಚೆನ್ನಾಗಿ ಬರ್ತಾಯಿದೆ. ರೆಡ್ಡದ್ದು ಮಾತ್ರ ಇವಾಗ ನಾಟಿ ದಾಸವಾಳ ಮಾತ್ರ ಹೂವು ಬಿಡ್ತಾಯಿದೆ ಒಂದೊಂದೇ ಒಂದೊಂದೇ. ಯಾಕಂದರೆ ವಿಂಟರು ಮತ್ತು ಇಲ್ಲಿ ನಮಗೆ ಸಿಕ್ಕಾಪಟ್ಟೆ ಬಿಸಿಲೇ ಇಲ್ಲ, ಸಿಕ್ಕಾಪಟ್ಟೆ ನೆರಳು ಮನೆ ಹತ್ರ, ಹಂಗಾಗಿ ಕಮ್ಮಿ ಆಗಿದೆ ಫ್ಲವರಿಂಗ್ ಎಲ್ಲದರಲ್ಲೂ. ಅಲೋವೆರಾ ಇದೊಂದು ಹೊಸ ಗಿಡ ಬಂದಿತ್ತಲ್ಲ, ಅದು ಅಷ್ಟೇ ಫ್ಲವರಿಂಗ್ ಸ್ಟಾಪ್ ಆಗಿದೆ ಇವಾಗ. ಮತ್ತು ನೋಡಿ ಇದು ದಾಸವಾಳ ಇವಾಗ ಚೆನ್ನಾಗಿ ಮೊಗ್ಗಾಗ್ತಾ ಇದೆ. ನೋಡಿ ಎಷ್ಟೊಂದು ಮೊಗ್ಗಿದೆ, ಬಂಚ್ ಬಂಚ್ ಮೊಗ್ಗಿದೆ ಚೆನ್ನಾಗಿ ಎಲ್ಲ ಕಡೆನೂ ಇದೆ ಇವಾಗ ಸದ್ಯಕ್ಕೆ. ನಾಟಿ ದಾಸವಾಳಗಳು ಇದೊಂದು ವೈಟ್ ಒಂದು ಮತ್ತು ರೆಡ್ಡು ಎರಡು ಎರಡೂ ಹೂವು ಬಿಡ್ತಾ ಇದೆ ಇವಾಗ ಒಂದೊಂದೇ ಒಂದೊಂದೇ. ಇದರಲ್ಲಿರೋದು ಮತ್ತು ವಾಟ್ರ್ ಬಾಟ್ಲಲ್ಲಿದೆ ಅದೂ ಅಷ್ಟೇ, ಅದು ನೀರಲ್ಲಿರೋ ಗಿಡ ಎರಡೂ ಒಂದೊಂದು ಒಂದೊಂದು ಹೂವು ಬಿಡ್ತಾ ಇರುತ್ತೆ. ನೋಡಿ ಸೇವಂತಿಗೆ ತಿರ್ಗಾ ಮೊಗ್ಗಾಗ್ತಾ ಇದೆ. ಇದು ಮೊಗ್ಗಿರುವಾಗ ಡಾರ್ಕ್ ಪಿಂಕ್ ಇರುತ್ತೆ, ಹರಳೋ ಅಷ್ಟೊತ್ತಿಗೆ ಲೈಟ್ ಪಿಂಕ್ ಆಗಿಬಿಡುತ್ತೆ, ಆ ಥರ ಬರ್ತಾಯಿದೆ ಇದು. ನನ್ನ ನನ್ನ ಹತ್ರ ಇದ್ದಿದ್ದು ಯೆಲ್ಲೋ ಕಲರ್ ಗಿಡಗಳು ಹೋದ್ಮೇಲೆ ಸದ್ಯಕ್ಕೆ ಇವಾಗಿದೆ. ಇದೊಂದು ದೊಡ್ಡ ಗಿಡ ಐಬಿಸ್ಕಸ್ದು, ಮೆಂತ್ಯ ಕಲರ್ ಫ್ಲವರ್ಸ್ ಆಗುತ್ತೆ ಇದರಲ್ಲಿ. ಇವಾಗ ಸದ್ಯಕ್ಕೆ ಫ್ಲವರಿಂಗ್ ಇಲ್ಲ, ಎಲ್ಲ ಫುಲ್ಲು ಎಲೆ ಎಲ್ಲ ಎಲ್ಲೋ ಆಗಿ ಉದುರುತ್ತಾ ಇದೆ. ಕಟ್ಟಿಂಗ್ ಇಟ್ಟಿದ್ದೀನಲ್ಲ ಅದು ಅಷ್ಟೇ ಸ್ವಲ್ಪ ಡಲ್ಲಾಗೇ ಇದೆ, ನೋಡ್ಬೋದು ನೀವು, ಎಲೆ ಎಲ್ಲ ಒಂಥರ ಆಗಿದೆ. ನೋಡೋಣ ಹತ್ಕೊಳ್ಳುತ್ತಾ. ಒಟ್ನಲ್ಲಿ ಒಂದು ಎಲೆ ಮಾತ್ರ ಬಂದಿದೆ, ನೋಡೋಣ ಕಟ್ಟಿಂಗ್ ಸಕ್ಸಸ್ ಆಗುತ್ತಾ ಹೇಗೆ ಅಂತ. ಇದೆಲ್ಲ ಸೀಡ್ಸ್ ಉದ್ರಿ ಅದೇ ಹುಟ್ಟಿರೋದು. ವಾಟ್ರ್ ಬಾಟ್ಲುಗಳು ನಾನು ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ ಔಷಧಿ ಸ್ಪ್ರೇ ಮಾಡೋಕ್ಕೆ ಯೂಸ್ಫುಲ್ ಆಗುತ್ತೆ, ಹಂಗೆ ಇಟ್ಕೊಂಡಿದ್ದೀನಿ. ಇದು ನೋಡಿ ಸೀಡ್ಲಿಂಗ್ ಟ್ರೇ ಥರ ವರ್ಕ್ ಆಗುತ್ತೆ. ಆ್ಯಕ್ಚುಲಿ ಸ್ವೀಟ್ ಬಾಕ್ಸ್ ಅದು ಸೇಮ್ ಸೀಡ್ಲಿಂಗ್ ಟ್ರೇ ಇದ್ದಂಗೆ ಇದೆ. ನಾವು ಏನಾದರೂ ಸೀಡ್ಸ್ ಹಾಕ್ಬಿಟ್ಟು ನೋಡಿ, ಇದು ನೀಮ್ ಆಯಿಲು ವಾಟ್ರ್ ಬಾಟ್ಲು ಜೊತೆ ಅದು ಇಟ್ಕೊಂಡಿದ್ದೀನಿ, ಯಾಕಂದರೆ ಒಟ್ಟಿಗೆ ನೀರು ತುಂಬಿಟ್ಟು ಸ್ಪ್ರೇ ಮಾಡೋಕ್ಕೆ ಈಸಿ ಆಗುತ್ತೆ ನನಗೆ, ಅದಕ್ಕೆ ಗಿಡಗಳ ಹತ್ರನೇ ಇಟ್ಬಿಟ್ಟಿದ್ದೀನಿ ಅದನ್ನು. ಮತ್ತು ಬ್ರಹ್ಮಕಮಲ ಒಂದಿದೆ. ಸದ್ಯಕ್ಕೆ ಗಾರ್ಡನಲ್ಲಿರೋದು ಇಷ್ಟೇ ಪ್ಲ್ಯಾಂಟ್ಸ್ ಫ್ರೆಂಡ್ಸ್. ನೋಡಿ ಇದೊಂದು ಎಕ್ಸೋರದು ಹೊಸ ಕಟಿಂಗ್ ತೊಗೊಬಂದು ಇಟ್ಟಿದ್ದೀನಿ. ಮೊನ್ನೆ ಎಲ್ಲೋ ಹೋಗಿದ್ದಾಗ ಒಂದು ಕಟಿಂಗ್ ಸಿಕ್ತು ಎಕ್ಸೋರದು, ಇದೊಂಥರ ಕನಕಾಂಬ್ರ ಕಲರು, ಅದು ತೊಗೊಂಬಂದು ಇಟ್ಟಿದ್ದೀನಿ. ನೋಡಿ ಸೇಮ್ ಸೀಡ್ಲಿಂಗ್ ಟ್ರೇ ಇದ್ದಂಗೆ ಇದೆ, ತುಂಬ ದಪ್ಪನೂ ಇದೆ. ಕೋಕೋಪೀಟ್ ಹಾಕ್ಬಿಟ್ಟು ನಾವು ಸೀಡ್ಸ್ ಹಾಕ್ಬೋದು ಆರಾಮಾಗೆ, ಚೆನ್ನಾಗೇ ಬರುತ್ತೆ. ಆದರೆ ಹಾಕೋಕ್ಕೆ ನನಗೆ ಇಲ್ಲಿ ಬಿಸಿಲು ಬರ್ದಲ್ಲೇ ಇರೋದಕ್ಕೇ ಬೇಜಾರು. ಇದೇನೋ ಒಂದು ಬೀಜ ಮೊಳಕೆ ಬಂದಿದೆ, ನಾನು ಇವಾಗಲೇ ನೋಡಿತ್ತು, ಹಾಕಿರ್ತೀನಿ, ಬರ್ತಾ ಹೆಂಗೆ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಇದ್ರದ್ದು ಅನಿಸುತ್ತೆ ಅದು, ಶಂಖಪುಷ್ಪದಿರುತ್ತೆ ಸೀಡ್ಸು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹಾಗೆ ಹಾಕಿರ್ತೀನಿ. ಯಾಕಂದರೆ ಲಾಸ್ಟದು ಕಿತ್ತಾಕಿದ್ನಲ್ವ ಗಿಡ, ಅದಕ್ಕೆಲ್ಲ ಫುಲ್ಲು ವೈಟ್ದು ಮಿಲಿ ಬಗ್ಸ್ ಆಗಿಬಿಟ್ಟಿತ್ತು ನೋಡಿ. ಇದಕ್ಕೆ ಎರಡು ಸತಿ ನೀರು ಹಾಕಿದ್ರು ದಿವಸದಲ್ಲಿ ಫುಲ್ ಈ ಥರ ಡ್ರೈ ಆಗೋಗ್ಬಿಟ್ಟಿರುತ್ತೆ. ಇದೊಂದು ನಾನು ರೀಪಾಟಿಂಗ್ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅರ್ಶಿನ ತೆಗೆದ್ರೆ ಅರ್ಶಿನದ ಬಕೆಟಲ್ಲಿ ಇದನ್ನ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ ಇಷ್ಟು ಸದ್ಯಕ್ಕೆ ಗಾರ್ಡನಲ್ಲಿ ಇಷ್ಟು ಗಿಡಗಳು ಇಟ್ಕೊಂಡಿದ್ದೀನಿ. ಯಾಕೆ ಇಲ್ಲಿ ಬಿಸಿಲು ಬರುತ್ತೆ, ಇಲ್ಲೇ ಚೆನ್ನಾಗಿರುತ್ತೆ. ಸ್ವಲ್ಪ ವೆಜಿಟೇಬಲ್ಸ್ನೂ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಅಷ್ಟೊತ್ತಿಗೆ ಇವರು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಅಷ್ಟಕ್ಕೆ ಕೈ ಬಿಟ್ಟೆ, ತಿರ್ಗಾ ಯಾವ ಗಿಡಗಳನ್ನೂ ಹಾಕಿಲ್ಲ. ಇರೋ ಗಿಡಗಳೇ ನೀಟಾಗಿ ಬಿಸಿಲಿಲ್ದಲೇ ಎಲ್ಲ ಸ್ವಲ್ಪ ಯೆಲ್ಲೋಯಿಶ್ ಆಗಿ ಒಣಗೋಗ್ತಾ ಇದೆ. ಹಂಗಾಗಿ ನೋಡಿ ಇದರಲ್ಲೂ ಅಷ್ಟೇ ಎಷ್ಟೊಂದು ಎಲ್ಲೋ ಆಗಿದೆ ಎಲೆಗಳೆಲ್ಲ. ಹಂಗನ್ಬಿಟ್ಟು ಬೇರೆ ಗಿಡಗಳು ಹಾಕಿದ್ರೆ ಸುಮ್ಮನೆ ಅದು ವೇಸ್ಟ್ ಆಗುತ್ತೆ. ಇರೋ ಗಿಡಗಳನ್ನೇ ಚೆನ್ನಾಗಿ ಮೇಂಟೈನ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ದಿನ ಇವಕ್ಕೆ ನೀರು ಹಾಕ್ಕೋತಾ ಇರ್ತೀನಿ. ನನಗೂ ಆಸೆ ಗಾರ್ಡನಲ್ಲಿ ಕೆಲಸ ಮಾಡಬೇಕು ಅಂತ, ಆದರೆ ಏನು ಮಾಡೋದು, ಬಾಡಿಗೆ ಮನೇಲಿರೋರಿಗೆ ಜಾಗದ್ದೇ ಒಂದು ದೊಡ್ಡ ಸಮಸ್ಯೆ. ಆದರೂ ಇಷ್ಟು ಗಿಡಗಳು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿರಿ ರೇಲಿಂಗ್ಸ್ ಹತ್ರ ಇದು ಮನೆ ಮುಂದೆಗಡೆನೇ ಇದೊಂದು ಆರ್ನಿಮೆಂಟಲ್ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಇದಕ್ಕೆ ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪನೇ ನೀರು ಹಾಕಬೇಕು. ಅಂದರೆ ಶೋಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ಆಕ್ಸಿಜನ್ ಪ್ಲ್ಯಾಂಟ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತು. ಎಲೆಗಳೆಲ್ಲ ಆರ್ಟ್ ಶೇಪಲ್ಲಿ ತುಂಬ ಚೆನ್ನಾಗಿದ್ವು, ಹಂಗಾಗಿ ತಂದು ಹಾಕಿದ್ದೀನಿ. ಮತ್ತು ನೋಡಿ ಇಲ್ಲೊಂದು ಸ್ಪೈಡರ್ ಪ್ಲ್ಯಾಂಟ್ಸು ರನ್ನರು ಅದೇ ಹತ್ಕೊಂಡಿತ್ತು. ಅದನ್ನು ಅದು ಸಣ್ಣದು ಗ್ಲಾಸಲ್ಲಿದೆ ಅದು, ಅದನ್ನು ತೊಗೊಂಬಂದು ಮನೆ ಮುಂದೆ ಇಟ್ಕೊಂಡಿದ್ದೀನಿ. ಇದು ನೋಡಿ ಲಕ್ಕಿ ಬ್ಯಾಂಬು, ಅದರದ್ದು ಸಣ್ಣದು ಬೇಬಿ ಪ್ಲ್ಯಾಂಟು ಕೆಳಗಡೆಯಿಂದ ಬರ್ತಾಯಿದೆ. ನೀರೊಳಗಡೆ ಇಟ್ಟಿದ್ವಲ್ವ ಅಲ್ಲಿಂದನೇ. ಬೇರು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬೇರು ಬಂದಿದೆ ಅಂತ. ನೋಡಿ ಈ ಕಡೆ ಫೋಕಸ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಹೊಸ ಪ್ಲ್ಯಾಂಟ್ ಬರ್ತಾಯಿದೆ. ನಾನಂತೂ ಅಂದ್ಕೊಂಡೇ ಇರಲಿಲ್ಲ, ಇದು ಯಾರೋ ಕಡ್ಡಿ ರೋಡಲ್ಲಿ ಬಿಸಾಕಿದ್ದಿತ್ತು. ನಾನು ತಗೊಬಂದು ಮೂರು ಪೀಸಿಗೆ ಕಟ್ ಮಾಡಿ ಆ ಸಣ್ಣದು ವಾಟ್ರ್ ಬಾಟ್ಲಲ್ಲಿ ಹಾಕಿ ಇಟ್ಟಿದ್ದೀನಿ. ಅದೇ ಹತ್ಕೊಂಡು, ಎಕ್ಸ್ಕ್ಯೂಸ್ ಮೀ, ಅದೇ ಹತ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬೇರು ಬಂದು ಬೇರೆ ಬಾಟ್ಲಿಗೆ ಶಿಫ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಅದು ನೀರು ಚೇಂಜ್ ಮಾಡೋಕ್ಕಾಗಲ್ಲ, ತೆಗಿವಾಗೆಲ್ಲ ಅದಕ್ಕೆ ಡ್ಯಾಮೇಜ್ ಆಗುತ್ತೆ. ಹಂಗಾಗಿ ಈ ಸತಿ ಬಾಟ್ಲು ಒಂದು ಚೇಂಜ್ ಮಾಡ್ತೀನಿ. ಮನೆ ಒಳಗಡೆ ಇಟ್ಟು ನೋಡ್ತೀನಿ, ಚೆನ್ನಾಗಿದ್ದರೆ ಇರಲಿ, ಇಲ್ಲಾಂದರೆ ತಿರ್ಗಾ ವಾಪಸ್ ಆಚೆನೇ ಇಡ್ತೀನಿ. ನೋಡಿ ಇಲ್ಲೊಂದು ವೈಟದಿದೆ, ಇದಷ್ಟೇ ವಾಟ್ರ್ ಬಾಟ್ಲಲ್ಲಿ ಕಟ್ಟಿಂಗ್ ಇಟ್ಟಿರೋದು, ಹಂಗೆ ಸಿಕ್ಕಾಪಟ್ಟೆ ಬೇರು ಬಂದಿದೆ. ಅದು ಮಣ್ಣಿಗೆ ಹಾಕೋಕ್ಕೆ, ಯಾಕಂದರೆ ನೋಡಿದ್ರಲ್ಲ, ಇಲ್ಲಾದರೂ ಅಟ್ಲೀಸ್ಟ್ ಸ್ವಲ್ಪ ರೇಲಿಂಗ್ಸಿಂದ ಬಿಸಿಲಾದರೂ ಬೀಳುತ್ತೆ. ಮಣ್ಣು ಪಾಟಿಗೆ ಹಾಕ್ಬಿಟ್ಟು ಇಟ್ಟರೆ ಅಲ್ಲೇನು ಬಿಸಿಲೇ ಬೀಳಲ್ಲ. ಮತ್ತು ನೋಡಿ ಪುದೀನ ತೊಗೊಂಬಂದಿದ್ದೆ, ಒಂದು ಎರಡು ಕಡ್ಡಿ ಬಲ್ತಿರೋದಿತ್ತು, ಅದನ್ನು ಹಂಗೆ ವಾಟ್ರ್ ಬಾಟ್ಲಿಗೆ ನೀರು ತುಂಬಿಟ್ಟು ಇಟ್ಟಿದ್ದೀನಿ.
ಚೆನ್ನಾಗಿ ಬೇರು ಬಂದಮೇಲೆ ಪಾಟಿಗೆ ಹಾಕೋಣ ಅಂತ ಟ್ರೈ ಮಾಡ್ತಾ ಇರೋದು. ಗಾರ್ಡನಲ್ಲಿ ಅದೇ ಅಲ್ವಾ ನಾವು ಮಾಡೋದು, ಎಲ್ಲ ಟ್ರೈ ಮಾಡೋದು, ಏನಾದರೂ ಸಕ್ಸಸ್ ಆದರೆ ಓಕೆ ಅಂದ್ಬಿಟ್ಟು. ಮಣ್ಣು ಇಲ್ಲ ಅಂತೇಳಿ ಬಿಟ್ಟರೆ ಹಂಗೆ ಹೋಗ್ತಾ ಇರುತ್ತೆ ಗಿಡಗಳೆಲ್ಲ. ಮತ್ತು ನೋಡಿ, ಇದು ಸ್ನೇಕ್ ಪ್ಲ್ಯಾಂಟು ತುಂಬ ಚಿಕ್ಕ ಪಾಟಲ್ಲಿದೆ, ಆದರೆ ನನಗಿಂತ ಹೈಟ್ ಇದೆ ಅದು ಗಿಡ. ಇದು ಹೊಸ ಎಲೆ ಬಂದಿರೋದು, ಬೆಂಡಾಗ್ಬಿಟ್ಟಿದೆ. ಇನ್ನು ಮನಿ ಪ್ಲ್ಯಾಂಟು ನೀವೇ ನೋಡ್ಬೋದು, ತುಂಬ ಚೆನ್ನಾಗಿ ಬರ್ತಾಯಿದೆ. ನಾನು ಈ ರೀತಿ ಸಾಯಿಲ್ ಚೆಕ್ ಮಾಡ್ತೀನಿ. ಚೆಕ್ ಮಾಡಿಬಿಟ್ಟು ಸಾಯಿಲ್ ಡ್ರೈ ಆಗಿದೆ ಅನಿಸಿದ್ರೆ ಸ್ವಲ್ಪ ನೀರು ಕೊಡ್ತೀನಿ ವೀಕ್ಲಿ ಟ್ವೈಸು. ಪೂಜೆ ಹೂವು ತುಳಸಿ ಗಿಡದ್ದು ಎತ್ತಿ ಅದರೊಳಗಡೆ ಹಾಕಿದ್ದಾರೆ. ಏನಪ್ಪ ಅದಕ್ಕೂ ಆಮೇಲೆ ಇಟ್ಬಿಟ್ಟಿದ್ದಾರೆ, ಪೂಜೆ ಗೀಜೆ ಮಾಡ್ತಾರೆ ಅಂದ್ಕೋಬೇಡಿ. ತುಳಸಿ ಗಿಡಕ್ಕೆ ಹಾಕಿರ್ತೀವಲ್ವ ಹೂವು, ಅದನ್ನು ತೆಗ್ದು ಈ ಕಡೆ ಇಟ್ಬಿಟ್ಟು ಹೊಸ ಹೂವು ಇಡ್ತಾರೆ, ಎದುರುಗಡೆನೇ ಇದೆ. ಮತ್ತು ಸ್ವಲ್ಪ ಸಗಣಿ ತಂದಿಟ್ಕೊಂಡಿದ್ದೀನಿ, ಲಿಕ್ವಿಡ್ ಫರ್ಟಿಲೈಸರ್ ಮಾಡಿ ಕೊಡೋಣ, ನೋಡೋಣ. ಈ ಚಳಿಗಾಲ ಮುಗ್ದಿದ ತಕ್ಷಣನಾದರೂ ಬಿಸಿಲು ಬಂದಾಗ ಚೆನ್ನಾಗಾಗುತ್ತೇನೋ ಗಿಡ ಅಂತ. ಇವೆಲ್ಲ ಹೊಸ ಎಲೆಗಳು ಬಂದಿರೋದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದೆಲ್ಲ ಹೊಸ ಬ್ರ್ಯಾಂಚಸ್ಸು, ಮತ್ತಿದು ಹಳೆ ಬ್ರ್ಯಾಂಚಸ್ಸು. ಇದು ಕಪ್ಪು ಕಪ್ಪಗೆ ದಾರ ಕಾಣ್ತಾ ಇರೋದು ದೀಪಾವಳಿಗೆ ಲೈಟಿಂಗ್ಸ್ ಹಾಕಿದ್ವಲ್ಲ ಅದು. ಮನಿ ಪ್ಲ್ಯಾಂಟಿಗೆ ಫುಲ್ಲು ಹಾಕಿದ್ದೀನಿ. ನೈಟ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಚೇರ್ ಹಾಕೊಂಡು ಕೂತ್ಕೊಬಿಟ್ರೆ ಸಖತ್ತಾಗಿ ಕಾಣುತ್ತೆ. ನೋಡಿ, ಇಷ್ಟುದ್ದ ಬಂದಿದೆ ಇವಾಗ. ಇಲ್ಲಿ ಸ್ವಲ್ಪ ದಾರ ಕಟ್ಟಬೇಕು, ಕಟ್ಟಿಲ್ಲ, ಅದು ಹಾಗೆ ನೇತಾಡ್ತಾ ಇದೆ. ಅಷ್ಟುದ್ದ ಬಂದಿದೆ ಇವಾಗ. ನೋಡಿ, ನೀವೇ ನೋಡ್ಬೋದು ಎಷ್ಟುದ್ದ ಬಂದಿದೆ ಮನಿ ಪ್ಲ್ಯಾಂಟು. ತುಂಬ ಚೆನ್ನಾಗಿ ಗ್ರೋತ್ ತೊಗೊಂಡಿದೆ. ಅದೇ ಪಾಟಲ್ಲಿದೆ, ಬೇರೆ ಏನು ನಾನು ಜಾಸ್ತಿ ಫರ್ಟಿಲೈಸರು ಅದು ಇದು ಏನೂ ಕೊಡಲ್ಲ. ಜ್ಞಾಪಿಸ್ಕೊಂಡಾಗ ಅಕ್ಕಿ ತೊಳೆದಿರೋ ನೀರು ಸ್ವಲ್ಪ ಹಾಕ್ತೀನಿ. ಬಿಟ್ಟರೆ ವಾರದಲ್ಲಿ ಒಂದು ಸತಿ ಮಣ್ಣು ಚೆಕ್ ಮಾಡಿಬಿಟ್ಟು ನೀರು ಕೊಡ್ತೀನಿ ಅಷ್ಟೇನೆ. ಆ್ಯಕ್ಚುಲಿ ಮನಿ ಪ್ಲ್ಯಾಂಟಿಗೆ ಜಾಸ್ತಿ ನೀರು ಹಾಕ್ಬಾರ್ದು.